ಸಂಜನಾ ಅವರ ಕೆಲಸವು ಸಾಕಷ್ಟು ಒತ್ತಡದಿಂದ ಕೂಡಿದೆ. ಒಬ್ಬ ಮಗ ಕಾಲೇಜು, ಇನ್ನೊಬ್ಬ ಬೇರೆ ಶಾಲೆಯಲ್ಲಿ ಓದುತ್ತಿದ್ದಾನೆ. ಪತಿ ಆಗಾಗ್ಗೆ ಕೆಲಸದ ನಿಮಿತ್ತ ಹೊರಗೆ ಹೋಗುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಅವರು ಮನೆಯ ಒಳಗಿನ ಮತ್ತು ಹೊರಗಿನ ಎಲ್ಲ ಕೆಲಸಗಳನ್ನು ಮಾಡುತ್ತಾರೆ. ಸ್ಕೂಟಿ ಓಡಿಸುವಾಗ ಆಗಾಗ್ಗೆ ಡ್ರೈವಿಂಗ್ ಲೈಸೆನ್ಸ್ ಅನ್ನು ತೆಗೆದುಕೊಂಡು ಹೋಗುವುದನ್ನು ಮರೆಯುವುದು ಸಂಜನಾಳ ಸಮಸ್ಯೆಯಾಗಿದೆ. ಒಂದೆರಡು ಬಾರಿ ದಂಡ ಕೂಡ ಕಟ್ಟಿದ್ದಾರೆ. ಆಗ ಸಂಜನಾಗೆ ಡಿಜಿಲಾಕರ್ನ ಬಗ್ಗೆ ಗೊತ್ತಾಯಿತು. ನಂತರ ಅವರು ತಮ್ಮ ಸ್ಮಾರ್ಟ್ಫೋನ್ನಲ್ಲಿ ತಮ್ಮ ಎಲ್ಲ ಪ್ರಮುಖ ಗುರುತಿನ ಕಾರ್ಡ್ಗಳನ್ನು ಒಟ್ಟಿಗೆ ಡಿಜಿಲಾಕರ್ ಅಪ್ಲಿಕೇಶನ್ನಲ್ಲಿ ಇಟ್ಟುಕೊಂಡರು. ಹಾಗಾದರೆ ಇಂದು ಡಿಜಿಲಾಕರ್ ಎಂದರೇನು ಮತ್ತು ಅದು ಹೇಗೆ ಬಳಸಬಹುದು ಎಂಬುದನ್ನು ಸಂಜನಾ ಅವರೊಂದಿಗೆ ನೋಡೋಣ. ಡಿಜಿಲಾಕರ್, ಡಿಜಿ ಎಂದರೆ ಡಿಜಿಟಲ್ ಮತ್ತು ಲಾಕರ್ ಇದರ ಅರ್ಥ ಒಂದು ಸುರಕ್ಷಿತ ಜಾಗ. ಇದು ಭಾರತ ಸರ್ಕಾರದ ಸೌಲಭ್ಯವಾಗಿದೆ. ಇದರಲ್ಲಿ ನೀವು ಎಲ್ಲ ಪ್ರಮುಖ ದಾಖಲೆಗಳನ್ನು ನಿಮ್ಮೊಂದಿಗೆ ಸುರಕ್ಷಿತವಾಗಿ ಆನ್ಲೈನ್ನಲ್ಲಿ ಸ್ಟೋರ್ ಮಾಡಬಹುದು. ಈ ಲಾಕರ್ನಿಂದ ಅಗತ್ಯವಿದ್ದಾಗ ನೀವು ಈ ದಾಖಲೆಗಳನ್ನು ಯಾರಿಗಾದರೂ ಅಧಿಕೃತವಾಗಿ ತೋರಿಸಬಹುದು ಮತ್ತು ಹಂಚಿಕೊಳ್ಳಬಹುದು. ಇದರರ್ಥ ನೀವು ನಿಮ್ಮ ದಾಖಲೆಗಳನ್ನು ಫೋಟೋಕಾಪಿ ಮಾಡುವ ಅಗತ್ಯವಿಲ್ಲ. ಹಾಗೆಯೇ ಅವುಗಳನ್ನು ಸದಾ ನಿಮ್ಮೊಂದಿಗೆ ಇಟ್ಟುಕೊಳ್ಳುವ ಅಗತ್ಯವೂ ಇಲ್ಲ. 2000 ವರ್ಷದಲ್ಲಿ ಬಂದ IT ಕಾಯ್ದೆಯ ಅಡಿಯಲ್ಲಿ ಡಿಜಿಲಾಕರ್ನಿಂದ ಸ್ವೀಕರಿಸಿದ ಎಲ್ಲ ದಾಖಲೆಗಳು ಸಂಪೂರ್ಣವಾಗಿ ಮಾನ್ಯವಾಗಿರುತ್ತವೆ ಮತ್ತು ಇದರಲ್ಲಿ ಇ-ಸೈನ್ ಮಾಡುವ ಸೌಲಭ್ಯವೂ ಇದೆ. ಡಿಜಿಲಾಕರ್ನ ಮತ್ತೊಂದು ದೊಡ್ಡ ಪ್ರಯೋಜನವೆಂದರೆ ಇದು ವಂಚನೆಯಿಂದ ಸುರಕ್ಷಿತವಾಗಿದೆ. ಹಾಗಾದರೆ ನಾವು ನಮ್ಮ ಸ್ಮಾರ್ಟ್ಫೋನ್ನಲ್ಲಿ ಡಿಜಿಲಾಕರ್ ಅನ್ನು ಹೇಗೆ ತೆರೆಯಬಹುದು ಎಂದು ನೋಡೋಣ. ಇದಕ್ಕಾಗಿ ನಿಮ್ಮ ಆಧಾರ್ ಕಾರ್ಡನ್ನು ನಿಮ್ಮ ಮೊಬೈಲ್ ಸಂಖ್ಯೆಗೆ ಲಿಂಕ್ ಮಾಡಿರುವುದು ಅವಶ್ಯಕ. ಸ್ಮಾರ್ಟ್ಫೋನ್ನಲ್ಲಿ ಪ್ಲೇಸ್ಟೋರ್ ಅನ್ನು ತೆರೆಯಿರಿ. ಸರ್ಚ್ನಲ್ಲಿ ಡಿಜಿಲಾಕರ್ ಎಂದು ಟೈಪ್ ಮಾಡಿ ಮತ್ತು ಈ ರೀತಿ ಕಾಣುವ ಅಪ್ಲಿಕೇಶನ್ ಅನ್ನು ಡೌನ್ಲೋಡ್ ಮಾಡಿ. ಅಪ್ಲಿಕೇಶನ್ ಅನ್ನು ತೆರೆಯಿರಿ ಮತ್ತು ನಿಮಗಾಗಿ ಒಂದು ಖಾತೆಯನ್ನು ರಚಿಸಿ. ಸೈನ್ ಅಪ್ ಮಾಡಲು ಮಾಹಿತಿಯನ್ನು ಭರ್ತಿ ಮಾಡಿ. ನಿಮ್ಮ ಪೂರ್ಣ ಹೆಸರು, ಹುಟ್ಟಿದ ದಿನಾಂಕ, ಮೊದಲು ದಿನಾಂಕ, ತಿಂಗಳು, ನಂತರ ವರ್ಷ. ನಿಮ್ಮ ಲಿಂಗವನ್ನು ಆಯ್ಕೆ ಮಾಡಿ, ಸ್ತ್ರೀ, ಪುರುಷ, ಇತರೆ. ನಂತರ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಎಚ್ಚರಿಕೆಯಿಂದ ನಮೂದಿಸಿ. ನಿಮ್ಮ ಇಮೇಲ್ ಐಡಿಯನ್ನು ನಮೂದಿಸಿ.
ನಿಮಗಿಷ್ಟದ 6 ಅಂಕಿಯ ಭದ್ರತಾ ಪಿನ್ ಅನ್ನು ರಚಿಸಿ ಅದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಸಬ್ಮಿಟ್ ಅನ್ನು ಕ್ಲಿಕ್ ಮಾಡಿ. ಮೊಬೈಲ್ ಸಂಖ್ಯೆಗೆ ಬಂದ OTPಯನ್ನು ನಮೂದಿಸಿ. ಇದರ ನಂತರ ನೀವು ವೆರಿಫೈ ಬೈ ಆಧಾರ್ ಅಂದರೆ ಆಧಾರ್ ಮೂಲಕ ಪರಿಶೀಲಿಸಲು ನಿಮ್ಮ ಆಧಾರ್ ಸಂಖ್ಯೆಯನ್ನು ದೃಢೀಕರಿಸಬೇಕು. ಸಂಖ್ಯೆಯನ್ನು ಸರಿಯಾಗಿ ನಮೂದಿಸಿ. ಈಗ ನಿಮ್ಮ ಮೊಬೈಲ್ ಸಂಖ್ಯೆಗೆ OTP ಬರುತ್ತದೆ, ಅದನ್ನು ನಮೂದಿಸಿ. OTPಯನ್ನು ನಮೂದಿಸಿದ ನಂತರ ಕೆಳಗೆ ನಿಮ್ಮ ಒಪ್ಪಿಗೆಯನ್ನು ನೀಡಲು ಇಲ್ಲಿ ಕ್ಲಿಕ್ ಮಾಡಿ ಮತ್ತು ಸಬ್ಮಿಟ್ ಅನ್ನು ಒತ್ತಿ. ಇದಾದ ನಂತರ ನಿಮ್ಮ Digi Locker ಆಕ್ಟಿವೇಟ್ ಆಗುತ್ತದೆ. ಲಾಕರ್ನಲ್ಲಿ ನಿಮ್ಮ ದಾಖಲೆಗಳ ಡಿಜಿಟಲ್ ಕಾಪಿಯನ್ನು ನೀವೇ ಪಡೆಯಬಹುದು. ಈ ರೀತಿಯಲ್ಲಿ ನಿಮ್ಮ ದಾಖಲೆಗಳನ್ನು ಲಾಕರ್ನಲ್ಲಿ ಹುಡುಕಿ ಮತ್ತು ಸುರಕ್ಷಿತವಾಗಿರಿಸಿಕೊಳ್ಳಿ. ಡಿಜಿಲಾಕರ್ನಲ್ಲಿ ನೀವು ಸರ್ಕಾರಿ ದಾಖಲೆಗಳನ್ನು ಪಡೆಯಬಹುದು. ಡಿಜಿಲಾಕರ್ನಲ್ಲಿ ಖಾತೆಯನ್ನು ರಚಿಸಿದ ನಂತರ ನೀವು ಡಿಜಿಲಾಕರ್ನಲ್ಲಿ ನಿಮ್ಮ ದಾಖಲೆಗಳನ್ನು ಅಪ್ಲೋಡ್ ಸಹ ಮಾಡಬಹುದು. Digi Locker ಅಪ್ಲಿಕೇಶನ್ ತೆರೆಯಿರಿ. ಯುಟಿಲಿಟಿಗೆ ಹೋಗಿ ಡ್ರೈವ್ ತೆರೆಯಿರಿ. ಡಾಕ್ಯುಮೆಂಟ್ ಆಪ್ಷನ್ ಅನ್ನು ಆಯ್ಕೆ ಮಾಡಿ ಮತ್ತು ನ್ಯೂ ಅನ್ನು ಕ್ಲಿಕ್ ಮಾಡಿ. ಅಪ್ಲೋಡ್ ಫೈಲ್ ಅಥವಾ ಕ್ಯಾಮರಾವನ್ನು ಆಯ್ಕೆ ಮಾಡಿ. ಉದಾಹರಣೆಗೆ ಇಲ್ಲಿ ಕ್ಯಾಮರಾವನ್ನು ಆಯ್ಕೆ ಮಾಡಲಾಗಿದೆ ಮತ್ತು ಫೋಟೋ ತೆಗೆದು ಅಪ್ಲೋಡ್ ಮಾಡಲಾಗಿದೆ. ನೀವು ಗ್ಯಾಲರಿಯಿಂದ ಡಾಕ್ಯುಮೆಂಟ್ ಅನ್ನು ಅಪ್ಲೋಡ್ ಮಾಡುತ್ತಿದ್ದರೆ ಫೈಲ್ನ ಸೈಜ್ 10 MBಗಿಂತ ಜಾಸ್ತಿ ಇರಬಾರದು ಎಂಬುದನ್ನು ನೆನಪಿನಲ್ಲಿಡಿ. Digi Locker ಭಾರತ ಸರ್ಕಾರದ ಸೌಲಭ್ಯವಾಗಿದೆ. ಇದರಲ್ಲಿ ಶಾಲೆ ಮತ್ತು ಪದವಿ ಪ್ರಮಾಣಪತ್ರಗಳಿಂದ ಹಿಡಿದು ಎಲ್ಲ ಅಧಿಕೃತ ಸರ್ಕಾರಿ ದಾಖಲೆಗಳ ಡಿಜಿಟಲ್ ಕಾಪಿಗಳು ಲಭ್ಯವಿವೆ. ಒಂದು ಮುಖ್ಯವಾದ ವಿಷಯ, ಒಂದು ಮೊಬೈಲ್ ಸಂಖ್ಯೆಯೊಂದಿಗೆ ಕೇವಲ ಒಂದು ಡಿಜಿಲಾಕರ್ ಅನ್ನು ಮಾತ್ರ ತೆರೆಯಬಹುದು. ಡಿಜಿಲಾಕರ್ನ ಈ ಸೌಲಭ್ಯದಿಂದ ಸಂಜನಾ ಯಾವುದೇ ಚಿಂತೆಯಿಲ್ಲದೆ ಮನೆಯಿಂದ ಹೊರಗೆ ಹೋಗುತ್ತಾರೆ.